ಗೋಕರ್ಣದ ಗೀತಾ ಸಂಸ್ಕೃತಿ ವತಿಯಿಂದ ಕೋಟಿತೀರ್ಥ ಕಟ್ಟೆಯಲ್ಲಿರುವ ಕಾಲಭೈರವ ದೇವಾಲಯದಲ್ಲಿ ಭಗವದ್ಗೀತಾ ಪಠಣ ಕಾರ್ಯಕ್ರಮ ನಡೆಯಿತು. ಒಟ್ಟು 2 ದಿನಗಳ ಕಾಲ ನಡೆದ ಈ ಕಾರ್ಯಕ್ರಮದಲ್ಲಿ 5 ಅಧ್ಯಾಯವನ್ನ ಓದಿ ಅರ್ಥ ತಾತ್ಪರ್ಯವನ್ನ ಹೇಳಲಾಯಿತು. ಬಿಕೆ ಗೀತಕ್ಕ, ಸಾವಿತ್ರಿ ಗಾಯತ್ರಿ, ಸಾವಿತ್ರಿ ಮಾರ್ಕಾಂಡೆ, ಧಾರಣಾ ಪಂಡಿತ್, ವಿಶಾಲು ಉಪಾಧ್ಯ, ಶಾಂತಾ ಉಪಾಧ್ಯಾಯ ಮತ್ತಿತರ ಮಾತೆಯರು ಪಾಲ್ಗೊಂಡಿದ್ದರು. ಗೀತಾ ಸಂಸ್ಕೃತಿಯ ಶಿಕ್ಷಕಿ ಯಶೋಧ ಚಿತ್ರಿಗೆ ಮಠ ನಿರ್ವಹಿಸಿದ್ರು. ಭಗವಾನ್ ಶ್ರೀಕೃಷ್ಣನಿಗೆ ಪೂಜೆ ಸಲ್ಲಿಸೋದ್ರೊಂದಿಗೆ ಕಾರ್ಯಕ್ರಮ ಪ್ರಾರಂಭವಾಗಿತ್ತು. ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನೂತನ ವರ್ಷ ತಮಗೆಲ್ಲರಿಗೂ ಒಳಿತನ್ನ ಮಾಡಲಿ ಎಂದು ಹಾರೈಸುವವರು ಡಾಕ್ಟರ್ ವೆಂಕಟೇಶ್ ನಾಯ್ಕ್, ಕಾರ್ಯನಿರ್ವಾಹಕ ನಿರ್ದೇಶಕರು, ಸ್ಕೋಡ್ವೇಸ್, ಶಿರಸಿ. ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನೂತನ ವರ್ಷ ತಮಗೆಲ್ಲರಿಗೂ ಒಳಿತನ್ನ ಮಾಡಲಿ ಎಂದು ಹಾರೈಸುವವರು ಶ್ರೀನಿವಾಸ್ ಹೆಬ್ಬಾರ್, ಅಧ್ಯಕ್ಷರು, ಜೀವಜಲ ಕಾರ್ಯಪಡೆ, ಶಿರಸಿ. ಕಳೆದ 25 ವರ್ಷಗಳಿಂದ ಯಾವ ಸ್ವಾರ್ಥವನ್ನ ಬಯಸದೆ ರಾಜಕೀಯದಲ್ಲಿ ಸಕ್ರಿಯವಾಗಿರುವ ಸರ್ವ ಸಮಾಜದ ಪ್ರೀತಿ ಗಳಿಸಿರುವ ಸೂರಜ್ ನಾಯ್ಕ್ ಸೋನಿ ಬರಲಿರುವ ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸುವಂತೆ ಆಗ್ರಹಿಸಿ ಭಾನುವಾರ ಜಿಲ್ಲೆಯ ನೂರಾರು ಅವರ ಅಭಿಮಾನಿಗಳು ಸೂರಜ್ ನಿವಾಸಕ್ಕೆ ತೆರಳಿ ಹಕ್ಕೊತ್ತಾಯ ನಡೆಸಿದರು. ಉತ್ತರ ಕನ್ನಡ ಜಿಲ್ಲೆಯ ನೂರಾರು ಅಭಿಮಾನಿಗಳು ಪಟ್ಟಣದ ಬಗ್ಗಣ್ ಕ್ರಾಸ್ನಿಂದ ಬೈಕ್ ರ್ಯಾಲಿಯ ಮೂಲಕ ಸೂರಜ್ ನಿವಾಸಕ್ಕೆ ತೆರಳಿ ರಾಜಕೀಯದಲ್ಲಿ ಸಕ್ರಿಯರಾಗುವಂತೆ ಅವರನ್ನ ಪ್ರೇರೇಪಿಸಿದ್ರು. ಸಾಮಾಜಿಕ ಕಾರ್ಯಕರ್ತರಾಗಿ ಗುರುತಿಸಿಕೊಂಡ ನೀವು ಜಿಲ್ಲೆಯ ಯಾವ ಮೂಲೆಗೆ ಹೋದ್ರೂ ಜನರು ತಮ್ಮನ್ನ ಗುರುತಿಸ್ತಾರೆ. ಅಲ್ಲದೆ ಈ ಬಾರಿಯ ಲೋಕಸಭಾ ಚುನಾವಣೆಗೆ ಸೂರಜ್ ಅವರನ್ನ ನಿಲ್ಲಿಸಿ ಎಂಬ ಮಾತುಗಳು ಕೇಳಿಬರ್ತಿವೆ. ಜಿಲ್ಲೆಯ ಮೂಲೆ ಮೂಲೆಯಲ್ಲಿಯೂ ತಮಗೆ ಅಪಾರ ಜನಬೆಂಬಲವೂ ವ್ಯಕ್ತವಾಗಿದೆ. ಈಗಾಗಲೇ ಬಿಜೆಪಿ ಜೆಡಿಎಸ್ ಹೊಂದಾಣಿಕೆಯಾಗಿದ್ದು, ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರಕ್ಕೆ ಜೆಡಿಎಸ್ನಿಂದ ಸೂರಜ್ಗೆ ಟಿಕೆಟ್ ಕೊಡಬೇಕೆಂದು ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರನ್ನ ಆಗ್ರಹಿಸುತ್ತೇವೆ. ಒಂದಾನು ವೇಳೆ ಟಿಕೆಟ್ ಕೈತಪ್ಪಿದ್ದಲ್ಲಿ ತಾವು ಯಾವುದೇ ಪಕ್ಷಕ್ಕೆ ಹೋದ್ರೂ ನಿಮಗೆ ನಾವು ಬೆಂಬಲಿಸ್ತೇವೆ. ಜನರ ಮಧ್ಯೆ ಇರುವ ನಿಮ್ಮಂತವರು ಅಧಿಕಾರಕ್ಕೆ ಬರಬೇಕೆಂದು ಅಭಿಮಾನಿಗಳು ಮನವಿ ಮಾಡಿದ್ರು.
ಈಗ ಉತ್ತರ ಕನ್ನಡ ಜಿಲ್ಲೆ ಪ್ರತಿಯೊಂದು ತಾಲೂಕು, ಪ್ರತಿಯೊಂದು ಹಳ್ಳಿಗೆ ಹೋಗಿದ್ರೆ ಸೂರಜ್ ನಾಯ್ಕ್ ಸೋನಿ ಅಂತ ಹೇಳಿದ್ರೆ ಅವರೇ ಒಂದು ಉತ್ತರ ಕನ್ನಡ ಜಿಲ್ಲೆ MP election ಬಗ್ಗೆ ಒಂದು ಮಾತಾಡ್ಬೋದು ಅಂತ ಜನ ಹೇಳ್ತಾರೆ.
ಎಲ್ಲ ಕಡೆ ಒಂದು ಮೋನ್ ಮೋನಿಲಿ ಹೇಳ್ತಾರೆ.
ಮತ್ತೆ ನಿಮಗೆ
ಅದಕ್ಕೋಸ್ಕರ ನೀವು ಒಂದು MP ಗೆ ಒಂದು ಸ್ವಲ್ಪ ಟ್ರೈ ಮಾಡ್ಬೋದು ಅಂತ ನಮ್ಮ ಅನಿಸಿಕೆ. ಅದಕ್ಕೋಸ್ಕರ ಎಲ್ಲ ಅಭಿಮಾನಿಗಳು ಬಂದಿದ್ದಾರೆ ನಿಮ್ಮ ಹತ್ರ, ಅದೊಂದು ಮನಸ್ಸು ಮಾಡ್ಬೋದು ಅಂತ ನಿಮ್ಮ ಹತ್ರ ಕೇಳ್ಕೊಳ್ತಿದ್ದೇವೆ.
ಮತ್ತೆ ಇಡೀ ಜಿಲ್ಲೆ ಸಮೀಕ್ಷೆ ಅಂತ ಹೇಳಿದ್ರೆ ನಿಮ್ಮಲ್ಲಿ ಸಾಧಾರಣ ಎಲ್ಲರ ಬಗ್ಗೆ ಒಲವು ಇದೆ,
ಸಿಕ್ಕಾಪಟ್ಟೆ ಒಲವು.
ಜನರ ಒಲವು ಜಾಸ್ತಿ ಇದೆ. ಮತ್ತೆ ಯಾವುದೇ ಪಕ್ಷ ನಿಂತು ನೀವು ಗೆಲ್ಲುವ ಸಾಧ್ಯತೆ ಜಾಸ್ತಿ.
ಹಾಂ ಹಾಂ ನಮಗಂದ್ರೆ ಅದೇ ಪಕ್ಷ ಇದೇ ಪಕ್ಷ ಅಂತ ಅಲ್ಲ.
ಈ ವೇಳೆ ರಾಜು ಮಾಸ್ತಿಹಳ್ಳ ಮಾತನಾಡಿ, ಉತ್ತರ ಕನ್ನಡ ಜಿಲ್ಲೆ ಅಭಿವೃದ್ಧಿಯಲ್ಲಿ ಕುಂಠಿತವಾಗಿದೆ. ಇಷ್ಟು ವರ್ಷದ ರಾಜಕಾರಣದಲ್ಲಿ ಜಿಲ್ಲೆಯ ಅಭಿವೃದ್ಧಿ ಡೋಲಾಯಮಾನವಾಗಿಯೇ ಮುಂದುವರಿಯುತ್ತಿದೆ. ಹೀಗಾಗಿ ನಮ್ಮ ಜಿಲ್ಲೆಗೆ ಪ್ರಬುದ್ಧ ರಾಜಕಾರಣಿಯ ಅಗತ್ಯತೆ ಇದೆ. ಪ್ರತಿಯೊಂದಕ್ಕೂ ಹೋರಾಟ ಮಾಡುವ ಅನಿವಾರ್ಯತೆ ಇದೆ. ಅವರು ಈ ಜಿಲ್ಲೆಯನ್ನ ಪ್ರತಿನಿಧಿಸಿ ಅಭಿವೃದ್ಧಿಯತ್ತ ಕೊಂಡೊಯ್ಯಬೇಕು ಮತ್ತು ನಾವೆಲ್ಲರೂ ಅವರ ಜೊತೆ ನಿಂತು ಕೈಜೋಡಿಸುವ ಗಟ್ಟಿ ನಿರ್ಧಾರ ಮಾಡಿದ್ದೇವೆ ಎಂದರು.
ಅಂತಂದ್ರೆ ಅಭಿವೃದ್ಧಿಯಲ್ಲಿ ಬಹಳ ಕುಂಠಿತವನ್ನು ಕಂಡಿರ್ತಕ್ಕಂಥ ಜಿಲ್ಲೆ ಉತ್ತರ ಕನ್ನಡ ಜಿಲ್ಲೆ. ಇಷ್ಟು ವರ್ಷದ ರಾಜಕಾರಣದಲ್ಲಿಯೂ ಕೂಡ ನಾವು ನೋಡಿದ್ದೇವೆ ಜಿಲ್ಲೆ ಅಭಿವೃದ್ಧಿ ಯಾವ ಮಟ್ಟಿಗೆ ಸಾಗ್ತಾ ಇದೆ ಅಂತ ಹೇಳಿ. ಹಾಗಾಗಿ ಇವತ್ತು ಅನಿವಾರ್ಯತೆ ಇದೆ, ಒಂದು ಸಣ್ಣ ಪುಟ್ಟ ಕೆಲಸಗಳಿಗೆ ಕೂಡ ಜಿಲ್ಲೆಯಲ್ಲಿ ಹೋರಾಟ ಮಾಡಬೇಕಾದ ಅನಿವಾರ್ಯತೆ ಇದೆ. ಯಾವುದಕ್ಕೂ ಹೇಳೋರಿಲ್ಲ. ಇವತ್ತು IRB ಅಂತ ಅವೈಜ್ಞಾನಿಕ ಕಾಮಗಾರಿಯನ್ನು ಅವರಿಗೆ ತಿಳಿ ಹೇಳ್ತಕ್ಕಂಥ ಶಕ್ತಿ ಇಲ್ಲದೆ ಇರ್ತಕ್ಕಂಥ ನಾಯಕರುಗಳನ್ನು ಕಂಡಿದ್ದೇವೆ. ಬಹುಶಃ ಈ ಜಿಲ್ಲೆಯನ್ನ ಅಭಿವೃದ್ಧಿಯತ್ತ ಕೊಂಡೊಯ್ಬೇಕಂತಂದ್ರೆ ಒಬ್ಬ ಒಳ್ಳೆಯ ನಾಯಕ ನಮ್ಗೆ ಇವತ್ತು ಅನಿವಾರ್ಯ ಮತ್ತು ಬೇಕೇ ಆಗಿದೆ. ಮತ್ತು ವಿಶೇಷವಾಗಿ ಹಾಸ್ಪಿಟಲ್, ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ವಿಚಾರ ಕೂಡ ಬಹಳಷ್ಟು ವರ್ಷದಿಂದ ಎಲ್ಲರೂ ಕೂಡ ಕೇಳ್ತಾ ಇದ್ರು ಕೂಡ ಅದಕ್ಕೆ ಯಾವುದೇ ರೀತಿಯ ಸರಿಯಾದ ಧ್ವನಿಯನ್ನ ಎತ್ತಕ್ಕಂಥ ರಾಜಕಾರಣಿಯನ್ನ ನಾವು ಇವತ್ತಿನವರೆಗೂ ಕಂಡಿಲ್ಲ. ಹಾಗಾಗಿ ಪಕ್ಷಾತೀತವಾಗಿ ಇಡೀ ಜಿಲ್ಲೆಯಲ್ಲಿ ಗುರುತಿಸಿಕೊಂಡಿರ್ತಕ್ಕಂಥ ನಾಯಕ ಅದು ಯಾರಾದ್ರೂ ಇದ್ರೆ ಅದು ಸೂರಜ್ ನಾಯ್ಕ್ ಸೋನಿ ಮಾತ್ರ. ಹಾಗಾಗಿ ಅವರು ಯಾವುದೇ ಪಕ್ಷದಲ್ಲಿ ನಿಂತರೂ ಕೂಡ ನಮ್ಮೆಲ್ಲರ ಬೆಂಬಲ ಇರ್ತದೆ ಮತ್ತು ಅವರು ನಿಲ್ಬೇಕು, ಈ ಜಿಲ್ಲೆಯನ್ನ ಅಭಿವೃದ್ಧಿಯತ್ತ ಕೊಂಡೊಯ್ತಾರೆ ಅಂತಕ್ಕಂಥ ವಿಶ್ವಾಸ ನಮ್ಮೆಲ್ಲರಲ್ಲೂ ಇರೋದ್ರಿಂದ ನಾವೆಲ್ಲರೂ ಕೂಡ ಜೊತೆ ನಿಲ್ತಕ್ಕಂಥ ಒಂದು ಗಟ್ಟಿ ನಿರ್ಧಾರವನ್ನ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಷ್ಟಪಡ್ತೇನೆ.
ಸೂರಜ್ ಸೋನಿ ಪ್ರತಿಕ್ರಿಯೆ ನೀಡಿ, ಜಿಲ್ಲೆಯ ಜನರ ಜನಮಾನಸದಲ್ಲಿ ಗಟ್ಟಿಯಾಗಿ ನೆಲೆಯೂರಿದ್ದೇನೆ. ಸರ್ವ ಸಮಾಜದ ಪ್ರೀತಿ ಗಳಿಸಿರುವ ನಾನು ಎಲ್ಲರ ಮನೆಗೆ ತೆರಳಿ ಅವರ ಕಷ್ಟ ಸುಖಗಳಿಗೆ ಭಾಗಿಯಾಗಿದ್ದೇನೆ. ಹೀಗಾಗಿ ವಿಧಾನಸಭಾ ಚುನಾವಣೆಯಲ್ಲಿ ಅಲ್ಪಮತಗಳಿಂದ ಸೋತರೂ ಜನರ ಮಧ್ಯೆ ನಾನು ಗೆದ್ದಿದ್ದೇನೆ. ಸೋಲು ಗೆಲುವಿಗಿಂತ ಜನರ ಮಧ್ಯೆ ಬೆರೆಯಬೇಕು ಎನ್ನುವುದನ್ನ ನಾನು ತೀರ್ಮಾನ ಮಾಡಿದ್ದೇನೆ. ಇಂದು ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ತಾವೆಲ್ಲರೂ ಸ್ವಪ್ರೇರಣೆಯಿಂದ ಆಗಮಿಸಿದ್ದೀರಿ. ನಿಮ್ಮೆಲ್ಲರ ಅಭಿಮಾನಕ್ಕೆ ನಾನು ತಲೆಬಾಗ್ತೇನೆ. ಸೂಕ್ತ ಸಂದರ್ಭದಲ್ಲಿ ಸೂಕ್ತ ನಿರ್ಣಯ ಕೈಗೊಳ್ತೇನೆ. ಯುವಕರ ಅಭಿಲಾಷೆಯಂತೆ ಸ್ಪಂದಿಸುವ ಕೆಲಸ ಮಾಡ್ತೇನೆ ಎಂದರು.
ಅಭಿಮಾನಕ್ಕೆ ನಾನು ತಲೆಬಾಗ್ತೀನಿ. ನನಗೆ ದೇವರ ಅಧಿಕಾರವನ್ನು ಕೊಟ್ಟಿಲ್ಲ ಬಿಟ್ಟರೆ ಪ್ರೀತಿ ವಿಶ್ವಾಸದಲ್ಲಿ ಬಹುಶಃ ಯಾರಿಗೂ ನನಗೆ ಸಿಕ್ಕಿದಂಥ ಪ್ರೀತಿ ವಿಶ್ವಾಸ ಸಿಗ್ಲಿಲ್ಲ. ನನಗೆ ಏನು ಸಿಕ್ಕಿದೆಯಲ್ಲ ಅದು ಬಹುಶಃ ಯಾರಿಗೂ ಸಿಗೋದಿಲ್ಲ ಅಂತ ನನ್ನ ಭಾವನೆ. ಅಷ್ಟೊಂದು ಪ್ರೀತಿ ವಿಶ್ವಾಸ ನೀವು ತೋರಿಸ್ತಾ ಇದ್ದೀರಿ. ನೋಡೋಣ, ನನಗೆ ಭಾಳ ಸಂದರ್ಭದಲ್ಲಿ ಈ ಸಂಸತ್ ಚುನಾವಣೆಗೆ ನಿಲ್ಲಬೇಕು ಅನ್ನೋ ಒಂದು ಸಲಹೆ ಕೆಲವೊಂದು ಲೀಡರ್ಸು ಹಿರಿಯರು ಹೇಳಿದ್ರು. ನಾನಾದ್ರೂ ಸೀರಿಯಸ್ ಆಗಿ ತಗೊಂಡಿಲ್ಲ ಆಗಿದ್ದೆ.
ನಾನು ಅದ್ರ ಬಗ್ಗೆ ಯಾವುದೇ ಯೋಚನೆ ಮಾಡಲಿಲ್ಲ. ಆದರೆ ನಿಮ್ಮ ಸೋಷಲ್ ಮೀಡಿಯಾದಲ್ಲಿ ಎಲ್ಲ ನೋಡಿದೆ ಅಭಿಯಾನ, ಮತ್ತು ಈಗ ನೀವು ವೈಯಕ್ತಿಕವಾಗಿ ಆ ಸೋಷಲ್ ಮೀಡಿಯಾದಲ್ಲಿ ಇರೋರೆಲ್ಲ ಒಂದು ರೆಪ್ರೆಸೆಂಟೇಟಿವ್ ಆಗಿ ಇವತ್ತು ನೀವೇನು ಬಂದು ನನಗೆ ನನ್ನ ಮೇಲಿರುವ ಒಂದು ವಿಶ್ವಾಸಕ್ಕೆ ನನಗೆ ವಿನಂತಿ ಮಾಡಿದ್ದೀರಿ, ನಿಮಗೆ ಧನ್ಯವಾದ ಹೇಳ್ತೀನಿ. ನಾನು ಇಷ್ಟು ವರ್ಷನೂ ಹಂಗಂತ ಜಿಲ್ಲೆಯಲ್ಲಿ ಬೇರೆ ಬೇರೆ ರೀತಿಯಿಂದ ಹೋರಾಟದಲ್ಲಿ ಕಾಣಿಸ್ಕೊಂಡಂಥವ್ನು ನಾನು. ಅದು ಕಬಡ್ಡಿ ಹೋರಾಟದ ಮುಖಾಂತರ ಇಡೀ ಜಿಲ್ಲೆಯಲ್ಲಿ ಹೋದಂಥವನು, ಅಥವಾ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲೂ ನಾನು ಇಡೀ ಜಿಲ್ಲೆಗೆ ಹೋದಂಥವನು, ಈ ನಿರಾಶ್ರಿತರ ಸಂದರ್ಭದಲ್ಲೂ ನಾನು ಜಿಲ್ಲೆಗೆ ಪರಿಚಯ ಪಟ್ಟಂಥವನು, ಅಥವಾ ಈ ರೈಲ್ವೆ ಹೋರಾಟದಲ್ಲೂ ನಾನು ಇಡೀ ಜಿಲ್ಲೆಗೆ ಪರಿಚಯ ಪಟ್ಟಂಥವನು. ಹೀಗೆ ಹತ್ತು ಹಲವಾರು ವಿಷಯದಲ್ಲಿ ಈ ರಕ್ಷಣಾ ವೇದಿಕೆ, ಕನ್ನಡ ವೇದಿಕೆ ಅವರೆಲ್ಲರ ಜೊತೆಗೆ ಮತ್ತು ಬೇರೆ ಬೇರೆ ಹಂತದಲ್ಲೂ ವೈಯಕ್ತಿಕವಾಗೂ ಹೋರಾಟ ಮಾಡಿ ಬಂದಂಥ ಅನುಭವ ಇದೆ. ಇಡೀ ಜಿಲ್ಲೆಯ ಚಿತ್ರಣ ನನಗಿದೆ.
ಈ ಸಂದರ್ಭದಲ್ಲಿ ದತ್ತ ಪಟ್ಗಾರ್, ಚಿನ್ನ ಅಂಬಿಗ, ಸಚಿನ್ ನಾಯ್ಕ್, ಚಂದ್ರುಗೌಡ, ಇರ್ಷದ್, ಪಾಂಡು ಪಟ್ಗಾರ್, ಬಿಎಲ್ ಸೃಜನ್, ನಿಶಾಂತ್ ಹರಿಕಾಂತ್, ಶ್ರೀಪಾದ್ ನಾಯ್ಕ್, ಸುನಿಲ್ ಅಂಕೋಲಾ, ಅಮಿತ್ ಅಂಕೋಲಾ, ಪರಮೇಶ್ವರ್ ಗೌಡ, ಭಾಸ್ಕರ್ ನಾಯ್ಕ್, ಪ್ರಶಾಂತ್ ಅಂಬಿಗ, ಗಿರೀಶ್ ಯಲ್ಲಾಪುರ್, ಸಂದೀಪ್ ಯಲ್ಲಾಪುರ್, ಖಲೀಲ್, ಇಫ್ತಿ, ಲಕ್ಷ್ಮಣ್ ನಾಯ್ಕ್ ಶಿರೂರ್ ಸೇರಿ ನೂರಾರು ಅಭಿಮಾನಿಗಳು ಇದ್ದರು. ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನೂತನ ವರ್ಷ ತಮಗೆಲ್ಲರಿಗೂ ಒಳಿತನ್ನ ಮಾಡಲಿ ಎಂದು ಹಾರೈಸುವವರು ಮುನಾಫ್ ಲಂಡಕನಹಳ್ಳಿ, ಉದ್ಯಮಿಗಳು, ಶಿರಸಿ.
ಸಮಸ್ತ ನಾಗರಿಕರಿಗೆ ಹಾಗೂ ಗೋಕರ್ಣಕ್ಕೆ ಬರುವ ಸಮಸ್ತ ಪ್ರವಾಸಿಗರಿಗೆ ನೂತನ ವರ್ಷದ ಹಾರ್ದಿಕ ಶುಭಾಶಯಗಳು.
ಸಂವಿಧಾನವೇ ನಮ್ಮ ಧರ್ಮ, ರಾಜಕೀಯ ಧರ್ಮ ಅನುಸರಿಸೋದೇ ಸಂವಿಧಾನಕ್ಕೆ ಕೊಡುವ ಗೌರವ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಅಭಿಪ್ರಾಯಪಟ್ಟರು.
ಪ್ರೆಸ್ ಕ್ಲಬ್ ಆಫ್ ಬೆಂಗಳೂರಿಗೆ ಮಾತ್ರ ಎನ್ನುವಂತಹ ಹೆಗ್ಗಳಿಕೆ ಈ ಪ್ರೆಸ್ ಕ್ಲಬ್ ಆಫ್ ಬೆಂಗಳೂರಿಗೆ ಲಭ್ಯವಾಗಿದೆ.
ಕಾಣಮ್ಮ.
ಹೊಸ ವರ್ಷ.
ಈ ಒತ್ತಡದ ಗಳಿಗೆಗಳಲ್ಲಿ ಹಗಲಿರುಳೆನ್ನುವುದೇ ಹಾದಿಯಲ್ಲಿ ಅಹರ್ನಿಶ ದುಡಿಯುವಂತಹ ನಮ್ಮ.
ವಿವಿಧ ಕೆಲಸ ಸಾಧಿಸುವ ಛಲದ ತ್ರಿವಿಕ್ರಮರು, ನೆರವು ಕೋರಿ ಬಂದವರಿಗೆ ಅಕ್ಷಯ ಪಾತ್ರೆ, ರಾಜ್ಯದ ಸರ್ವಾಂಗೀಣ ಅಭಿವೃದ್ಧಿಗೆ ದೂರದೃಷ್ಟಿಯುಳ್ಳ ನಾಯಕ, ಅಭಿಮಾನಿಗಳು ಹಾಗೂ ಕಾರ್ಯಕರ್ತರ ಪಾಲಿಗೆ ಅವರು ಕನಕಪುರ ದೊಡ್ಡಾಲಹಳ್ಳಿಯ
ಪ್ರೆಸ್ ಕ್ಲಬ್ ಆಫ್ ಬೆಂಗಳೂರು ಕೊಡಮಾಡುವ ವರ್ಷದ ವ್ಯಕ್ತಿ, ವಿಶೇಷ ವ್ಯಕ್ತಿ ಹಾಗೂ ವಾರ್ಷಿಕ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಉದ್ಘಾಟಿಸಿ 2024ರ ಪ್ರೆಸ್ ಕ್ಲಬ್ ಡೈರಿಯನ್ನ ಬಿಡುಗಡೆಗೊಳಿಸಿ ಮಾತನಾಡಿದ ಮುಖ್ಯಮಂತ್ರಿ, ಸುದೀರ್ಘ ಮತ್ತು ಅರ್ಥಪೂರ್ಣ ಚರ್ಚೆಯ ಬಳಿಕ ನಮ್ಮ ಈ ಸಂವಿಧಾನ ಜಾರಿಯಾಗಿದೆ. ಆದ್ದರಿಂದ ಈ ಸಂವಿಧಾನವನ್ನ ಗೌರವಿಸೋದು, ಪಾಲಿಸೋದು ಎಲ್ಲ ರಾಜಕೀಯ ಪಕ್ಷಗಳ, ವ್ಯಕ್ತಿಗಳ ಕರ್ತವ್ಯ ಎಂದರು. ಅವಕಾಶ ವಂಚಿತರ ಪರವಾಗಿ, ಧ್ವನಿ ಇಲ್ಲದವರ ಪರವಾಗಿ ಧ್ವನಿ ಎತ್ತಿ ಬೆಂಬಲಿಸೋದು, ವಸ್ತುನಿಷ್ಠವಾಗಿ ಸುದ್ದಿಗಳನ್ನ ವರದಿ ಮಾಡೋದು ಪತ್ರಿಕಾ ವೃತ್ತಿಯ ಮೂಲಭೂತ ಮೌಲ್ಯ. ಈ ಮೌಲ್ಯಗಳನ್ನ ಪಾಲಿಸೋದೇ ಸಂವಿಧಾನಕ್ಕೆ ಕೊಡುವ ಗೌರವ. ಇದನ್ನ ಬಿಟ್ಟು ನನ್ನ ಕಾರಿನ ಮೇಲೆ ಕಾಗೆ ಕುಳಿತಿದ್ದನ್ನ ದೊಡ್ಡ ಚರ್ಚೆ ಮಾಡಿ ಮೌಢ್ಯ ಬೆಳೆಸಿದಂತಹ ರೀತಿಯಲ್ಲಿ ಕೆಲಸ ಮಾಡಬೇಡಿ ಎಂದು ಕಿವಿಮಾತು ಹೇಳಿದ್ರು. ಯಾವುದೇ ಸರ್ಕಾರ ತಪ್ಪು ಮಾಡಿದ್ರೂ ಅದನ್ನ ಹೇಳುವ ಧೈರ್ಯ ಪತ್ರಕರ್ತರಿಗೆ ಇರಬೇಕು. ಸ್ವಾತಂತ್ರ್ಯ ಪೂರ್ವದಲ್ಲಿ ದೇಶದ ಅಭಿವೃದ್ಧಿಯ ಚರ್ಚೆ ಮತ್ತು ಕನಸು ಇತ್ತು. ಈಗ ಮಾಧ್ಯಮ ಉದ್ಯಮಿಗಳ ಕೈಗೆ ಸಿಕ್ಕಿಕೊಂಡಿದೆ. ಉದ್ಯಮಿಗಳಿಗೆ ಸಮಾಜಮುಖಿಯಾದ ಯಾವ ಕಾಳಜಿಗಳೂ ಇರೋದಿಲ್ಲ. ಈ ಬಗ್ಗೆ ಪತ್ರಕರ್ತ ಸಮೂಹ ಎಚ್ಚರ ವಹಿಸಬೇಕು ಎಂದರು. ನನ್ನನ್ನ ಜೆಡಿಎಸ್ನಿಂದ ಉಚ್ಚಾಟನೆ ಮಾಡಿದ್ರೆ ಹೊರತು ನಾನು ಜೆಡಿಎಸ್ ಬಿಡ್ಲಿಲ್ಲ. ಹೀಗಾಗಿ ವರದಿ ವಿಶ್ಲೇಷಣೆ ಮಾಡುವಾಗ ನಾನು ಜೆಡಿಎಸ್ ಪಕ್ಷ ತೊರೆದೆ ಎಂದು ಬರೆಯೋದು ಸರಿಯಲ್ಲ ಎಂದರು.
ನಾಳೆ 2024 ಹೊಸ ವರ್ಷ ಪ್ರಾರಂಭ ಆಗ್ತಾ ಇದೆ. ನಾನು ಈ ಸಂದರ್ಭದಲ್ಲಿ ಈ ರಾಜ್ಯದ ಜನತೆಗೆ ಮತ್ತು ನಿಮ್ಮೆಲ್ಲರಿಗೂ ಕೂಡ ಹೊಸ ವರ್ಷದ ಶುಭಾಶಯಗಳನ್ನು ಕೋರಲಿಕ್ಕೆ ಬಯಸ್ತಾ ಇದ್ದೇನೆ. ಈ ವರ್ಷದ ವ್ಯಕ್ತಿ, 23 ವರ್ಷದ ವ್ಯಕ್ತಿ ಪ್ರಶಸ್ತಿಗೆ ನಮ್ಮ DK Shivakumar ಅವರನ್ನು ಆಯ್ಕೆ ಮಾಡಿದ್ದೀರಿ. ಅವರು ಒಬ್ಬ ಕ್ರಿಯಾಶೀಲ ವ್ಯಕ್ತಿ, ಸಂಘಟನೆಯಲ್ಲಿ ಹೆಚ್ಚು ಚತುರತೆ ಇರ್ತಕ್ಕಂಥ ವ್ಯಕ್ತಿ. ಬಹುಶಃ ನಾನು ಅವ್ರಿಗಿಂತ ಮುಂಚಿತವಾಗಿಂದಲೂ ಕೂಡ ರಾಜಕೀಯದಲ್ಲಿ ಇದ್ದರೂ ಕೂಡ ಸಂಘಟನೆಯಲ್ಲಿ ಅವರು ನನಗಿಂತ ಸ್ವಲ್ಪ ಮುಂದೆ ಇದ್ದಾರೆ ಅಂತ ಹೇಳ್ಬೋದು. ಯಾಕಂದರೆ ನಾನು ಅಧ್ಯಕ್ಷನಾಗಿದ್ದೆ, ಆದರೆ ಜನತಾದಳದ ಅಧ್ಯಕ್ಷನಾಗಿದ್ದೆ, ಜನತಾದಳ ಎಸ್ ಅಧ್ಯಕ್ಷನಾಗಿದ್ದೆ. ಆ ಪಕ್ಷ ಅಧಿಕಾರಕ್ಕೆ ಬರಲಿಲ್ಲ. ಆಮೇಲೆ ನನಗೆ ಆ ಪಕ್ಷದಿಂದ ತೆಗೆದಾಕಿದ ಮೇಲೆ ಭಾಳ ಜನ ಪಕ್ಷ ಬಿಟ್ಬಿಟ್ರು, ಪಕ್ಷ ಬಿಟ್ಬಿಟ್ರು ಅಂತ ಬರೀತಾರೆ. ಸುಳ್ಳು ಅದು. ಜನತಾದಳ ಬಿಟ್ಬಿಟ್ರು, ಜನತಾದಳ ಬಿಟ್ಬಿಟ್ರು ಅಂತ ಬರೀತಾರೆ. It is not correct. ಜನತಾದಳದಿಂದ ನನ್ನನ್ನು ತೆಗೆದಾಕಿದ್ರು, ಎಕ್ಸ್ಪೆಲ್ ಮಾಡಿಬಿಟ್ರು. ಇಂಗ್ಲೀಷ್ನಲ್ಲಿ ಹೇಳಬೇಕು ಅಂತಂದರೆ ಎಕ್ಸ್ಪೆಲ್ ಮಾಡಿದ್ರು, ಉಚ್ಚಾಟನೆ ಮಾಡಿದ್ರು. ಹಾಗಾಗಿ ನಾನು ಕಾಂಗ್ರೆಸ್ ಪಕ್ಷ ಸೇರ್ಕೊಂಡೆ. ನಿಮ್ಮೆಲ್ಲರ ಸಹಕಾರದಿಂದ, ಈ ರಾಜ್ಯದ ಜನರ ಆಶೀರ್ವಾದದಿಂದ 2 ಸಾರಿ ಮುಖ್ಯಮಂತ್ರಿ ಆಗ್ತಕ್ಕಂಥ ಅವಕಾಶ ಸಿಕ್ಕಿದೆ.
ಬಹಳ ಜನ ದನಿ ಇಲ್ಲದಂಥ ಜನ ಇದ್ದಾರೆ. ನೀವು ದನಿ ಇಲ್ಲದವ್ರ ಪರವಾಗಿ ಧ್ವನಿ ಎತ್ತಕ್ಕಂಥ ಕೆಲಸವನ್ನ ಮಾಧ್ಯಮದವರು ಮಾಡಿದಾಗ ಮಾತ್ರ ಸಮಾಜದಲ್ಲಿ ಬದಲಾವಣೆ ತರಲಿಕ್ಕೆ ಸಾಧ್ಯ. ಯಾರಿಗೆ ಧ್ವನಿ ಇಲ್ಲ, ಆ ಧ್ವನಿ ಇಲ್ಲದ ಜನರ ಪರವಾಗಿ ಮಾಡಬೇಕು, ಧ್ವನಿ ಎತ್ತಬೇಕು. ಮತ್ತೆ ವಸ್ತುನಿಷ್ಠವಾಗಿ ಜನರ ಮುಂದೆ ಇಡ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು. ಯಾವುದೇ ಸುದ್ದಿಯನ್ನ ವಸ್ತುನಿಷ್ಠವಾಗಿ ಜನರ ಮುಂದೆ ಇಡ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು. ಜನ ತೀರ್ಮಾನ ಮಾಡಲಿ. ವಸ್ತುನಿಷ್ಠವಾಗಿರ್ತಕ್ಕಂಥ ಸುದ್ದಿ ಇಟ್ಟಾಗ ಜನ ಏನ್ ತೀರ್ಮಾನ ಮಾಡ್ತಾರೆ, ಜನ ತೀರ್ಮಾನ ಮಾಡಲಿ. ಆದರೆ ನೀವು ಮಾತ್ರ ವಸ್ತುನಿಷ್ಠವಾಗಿ ಸುದ್ದಿಯನ್ನ ಮಾಡಬೇಕು. ಮತ್ತೆ ಕ್ಷುಲ್ಲಕ ವಿಚಾರಗಳಿಗೆ ಮಹತ್ವ ಕೊಡ್ತಕ್ಕಂಥ ಕೆಲಸವನ್ನು ಎಲ್ಲರೂ ಕೊಡ್ತಾರೆ ಅಂತನಲ್ಲ, ಕೆಲವರು ಮಹತ್ವ ಕೊಡ್ತಾರೆ, ಅವೆಲ್ಲ ಮಾಡಬಾರ್ದು. ಮತ್ತೆ ಮೌಢ್ಯಗಳು ಕಂದಾಚಾರಗಳನ್ನು ಬೆಳೆಸ್ತಕ್ಕಂಥ ಕೆಲಸ ಮಾಡಬಾರ್ದು. ಯಾವುದೇ ಕಾರಣಕ್ಕೆ ಮೌಢ್ಯಗಳು ಕಂದಾಚಾರಗಳನ್ನು ಬೆಳೆಸ್ತಕ್ಕಂಥ ಕೆಲಸ ಮಾಡಬಾರ್ದು.
ವರ್ಷದ ವ್ಯಕ್ತಿ ಪ್ರಶಸ್ತಿ ಪಡೆದ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ವಿಶೇಷ ಪ್ರಶಸ್ತಿ ಪುರಸ್ಕೃತರಾದ ಮಾಜಿ ಸಚಿವ ಶಾಮನೂರು ಶಿವಶಂಕರಪ್ಪ, ಕಾರ್ಮಿಕ ಸಚಿವರಾದ ಸಂತೋಷ್ ಎಸ್ ಲಾಡ್, ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿ ಕೆ ಗೋವಿಂದ ರಾಜುಗೆ ಪ್ರಶಸ್ತಿಗಳನ್ನ ನೀಡಿ ಗೌರವಿಸಲಾಯಿತು. ಸರ್ವೋಚ್ಚ ನ್ಯಾಯಾಲಯದ ವಿಶ್ರಾಂತ ನ್ಯಾಯಮೂರ್ತಿಗಳಾದ ಶಿವರಾಜ್ ಪಾಟೀಲ್ ಪ್ರಶಸ್ತಿ ಪ್ರದಾನ ಮಾಡಿದರು. ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರಾದ ಕೆವಿ ಪ್ರಭಾಕರ್, ಉಪಮುಖ್ಯಮಂತ್ರಿಗಳ ಮಾಧ್ಯಮ ಸಂಯೋಜಕರಾದ ತ್ಯಾಗರಾಜ್ ಸೇರಿ ಹಲವು ಪ್ರಮುಖರು ವೇದಿಕೆಯಲ್ಲಿದ್ದರು. ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನೂತನ ವರ್ಷ ತಮಗೆಲ್ಲರಿಗೂ ಒಳಿತನ್ನ ಮಾಡಲಿ ಎಂದು ಹಾರೈಸುವವರು ಅನಂತಮೂರ್ತಿ ಹೆಗಡೆ, ಸಾಮಾಜಿಕ ಹೋರಾಟಗಾರರು, ಶಿರಸಿ. ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ.
ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.